Aravind kp ಹಾಗೂ divya uruduga ಅವರ ನಡುವಿನ ಏಜ್ ಗ್ಯಾಪ್ ಎಷ್ಟು, ಮದುವೆ ಯಾವಾಗ, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ದಿವ್ಯಾ ಹಾಗೂ ಅರವಿಂದ್ ಅವರು ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಭಾಗವಹಿಸಿದರು. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಅರವಿಂದ್ ಹಾಗೂ divya uruduga ನಡುವೆ ಒಂದು ಬಂಧ ಬೆಳೆಯಿತು. ಈಗಲೂ ಕೂಡ ಇದೇ ಬಂಧವಿದೆ. ಇವರಿಬ್ಬರ ಈ ಅನುಬಂಧಕ್ಕೆ ಮೂರು ವರ್ಷ ತುಂಬಿದೆ. ಇವರಿಬ್ಬರು ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಅಭಿಮಾನಿಗಳ ವಲಯದಲ್ಲಿ ಕೇಳಿ ಬರ್ತಾನೆ ಇತ್ತು. Aravind kp ಅವರಿಗೆ ಮೂವತ್ತೆಂಟು ವರ್ಷ ವಯಸ್ಸಾಗಿದ್ದು, ಇವರು ಡಿಸೆಂಬರ್ ಎಂಟು ಸಾವಿರದ ಒಂಬೈನೂರ ಅರವತ್ತೈದು. ದಿವ್ಯಾ ಅವರಿಗೆ ಮೂವತ್ತ್ನಾಲ್ಕು ವರ್ಷ ವಯಸ್ಸಾಗಿದ್ದು, ಇವರ ಜನ್ಮ ದಿನಾಂಕ ಜನವರಿ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತು. Aravind kp ಹಾಗೂ divya uruduga ನಡುವೆ ನಾಲ್ಕು ವರ್ಷಗಳ ಏಜ್ ಗ್ಯಾಪ್ ಇದೆ. ಪ್ರೀತಿ ಇರಲಿ ಅಂತರಾಳದಿಂದ ಪದೇ ಪದೇ ಹೇಳೋ ಅರವಿಂದ್ ಹಾಗೂ ದಿವ್ಯಾ ಮದುವೆ ಬಗ್ಗೆ ಎಲ್ಲೂ ಕೂಡ ಸುಳಿವು ಕೊಟ್ಟಿಲ್ಲ. ಇವರಿಬ್ಬರು ಅರ್ಧಂಬರ್ಧ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿದ್ರು. ಈಗ ನೀನಾದೇನಾ ಸೀರಿಯಲ್ನಲ್ಲಿ divya uruduga ಸ್ಟಾರ್ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಜನರು ಕೂಡ ಇಷ್ಟಪಟ್ಟಿದ್ದಾರೆ. ಆದರೆ ಜನ ಹೇಳೋದು Aravind kp ಹಾಗೂ divya uruduga ಅವರ ಜೋಡಿ ತುಂಬಾನೇ ಚೆನ್ನಾಗಿದೆ, ಆದಷ್ಟು ಬೇಗ ಮದುವೆ ಆಗಲಿ, ಮದುವೆ ವಿಷಯದಲ್ಲಿ ಆದಷ್ಟು ಒಂದು ಸಿಹಿ ಸುದ್ದಿ ಕೊಡಲಿ ಅಂತ ಕಾಯ್ತಾ ಇದ್ದಾರೆ. ಇವರಿಬ್ಬರು ಮದುವೆ ವಿಷಯದ ಬಗ್ಗೆ ಮಾಹಿತಿ ಇನ್ನೂ ಬಿಟ್ಕೊಟ್ಟಿಲ್ಲ. ಯಾವುದೇ ಕಾರ್ಯಕ್ರಮ, ಸಂದರ್ಶನಗಳಲ್ಲಿ ಇವರಿಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ತಾರೆ. ದಿವ್ಯಾ ಅವರು ಈಗ ನೀನಾದೇನ ಸೀರಿಯಲ್ನಲ್ಲಿ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಜೋಡಿ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ.